ಪಕ್ಷಕ್ಕೆ, ದೇವೇಗೌಡರಿಗೆ, ಕುಮಾರಣ್ಣವ್ರಿಗೆ, ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಕಾರ್ಯಕರ್ತರಿಗೆ, ಬಂಧುಗಳೇ, ಏನ್ ದೊಡ್ಡಬಿದರಕಲ್ಲು ವಾರ್ಡ್ನ ಚೇತನ್ ಸರ್ಕಲ್ ವ್ಯಾಪ್ತಿಯಲ್ಲಿ ಈಗ ಹಾಲಿ ಕೆಂಪೇಗೌಡ ನಗರ ವಾರ್ಡ್ ಅಂತಾಗಿದೆ. ಇಲ್ಲಿ 25ನೇ ವರ್ಷದ ರಜತ ಮಹೋತ್ಸವವನ್ನು ನಮ್ಮ ಈ ಭಾಗದ ಪಕ್ಷದ ಮುಖಂಡರುಗಳು, Yashavanthpura ವಿಧಾನಸಭಾ ಕ್ಷೇತ್ರದ ಮಹಿಳಾ ಅಧ್ಯಕ್ಷರಾದಂಥ ಸಾಕಮ್ಮನವರ ನೇತೃತ್ವದಲ್ಲಿ ಬಹಳ ಅದ್ಧೂರಿಯಾಗಿ ಈ ರಜತ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀರಾ. ಬಹಳ ಸಂತೋಷದ ವಿಚಾರ. ಈ ಸಂದರ್ಭದಲ್ಲಿ ಸಾಕಮ್ಮ ಮತ್ತು ಸಾಕಮ್ಮನ ಜೊತೆಯಲ್ಲಿ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ದೇವು ಇರ್ಬೋದು, ಸತೀಶ್ ಇರ್ಬೋದು, ಕೆಂಪರಾಜ್ ಇರ್ಬೋದು, ಅನೇಕ ಹೆಣ್ಮಕ್ಳ ಹೆಸರು ನನಗೆ ಗೊತ್ತಿಲ್ಲ, ಕೀರ್ತಿ ಇರ್ಬೋದು, ಎಲ್ಲ ಸೇರಿ ಹೆಗಲಿಗೆ ಹೆಗಲು ಕೊಟ್ಟು ರಾಮಣ್ಣವ್ರು ಇರ್ಬೋದು, ಎಲ್ಲ ಒಂದು ಒಳ್ಳೆ ಉತ್ತಮವಾದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರಾ. ಈಗ ಧನಂಜಯ, ಈ ಸಂದರ್ಭದಲ್ಲಿ ನಿಮಗೆ ತುಂಬು ಹೃದಯದ ಅನಂತ ಅನಂತ ನಮಸ್ಕಾರಗಳನ್ನ ತಿಳಿಸ್ತಾ, ಬಂಧುಗಳೇ, ಈ ಪಕ್ಷ ಉದಯವಾಗಿ 25 ವರ್ಷಗಳಾಯಿತು. ನವೆಂಬರ್ 22ನೇ ತಾರೀಕಿಗೆ ಈ ಪಕ್ಷದಲ್ಲಿ ಬೆಳೆದಂಥವರು ಅನೇಕ ರಾಜಕಾರಣಿಗಳು ಇವತ್ತು ನಮ್ಮ ಜೊತೆಲಿಲ್ಲ. ಈ ಪಕ್ಷ ಉದಯವಾದಾಗ ಸಿದ್ದರಾಮಯ್ಯನವರು ಇದ್ರು. ಅವರು ನಮ್ಮ ಪಕ್ಷವನ್ನು ಬಿಟ್ಟು ಹೋಗಿ ವಿರೋಧ ಪಕ್ಷ ನಾಯಕರಾದರು, 2 ಸರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದೇ ರೀತಿ ಚಲುವರಾಯಸ್ವಾಮಿ ಅವರು ಸಹ ನಮ್ಮ ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ. ಈ JDS ಪಕ್ಷ ಮುಖಂಡರುಗಳನ್ನ, ರಾಜಕಾರಣಿಗಳನ್ನ ತಯಾರು ಮಾಡ್ತಕ್ಕಂಥ ದೇವೇಗೌಡರು ಕಟ್ಟಿರ್ತಕ್ಕಂಥ ಇದೊಂದು ಜನತಾದಳ ಜಾತ್ಯತೀತ ಪಕ್ಷ, ಮುಖಂಡರುಗಳನ್ನ ತಯಾರು ಮಾಡುವಂಥ ಒಂದು ಕಾರ್ಖಾನೆ ಇದ್ದಂಗೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಜನತಾ ಪಕ್ಷದಲ್ಲಿ ಇದ್ದು ನಂತರ ರಾಮಕೃಷ್ಣಗೌಡರವರ ನೇತೃತ್ವದಲ್ಲಿ ಜನತಾದಳ ಆಗಿ, ಜನತಾದಳದಲ್ಲಿ ದೇವೇಗೌಡರು 94ರಲ್ಲಿ ಮುಖ್ಯಮಂತ್ರಿಗಳಾಗಿ ಬರೀ ಒಂದು ವರ್ಷದ 6 ತಿಂಗಳಲ್ಲಿ 16 ಕ್ಷೇತ್ರವನ್ನು ಗೆದ್ದು ಪಾರ್ಲಿಮೆಂಟ್ನಲ್ಲಿ ಏನು ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಅನಂತರ ನಡೆದಂಥ ವಿದ್ಯಮಾನಗಳಲ್ಲಿ ಪಕ್ಷ 99ರಲ್ಲಿ ವಿಭಜನೆ ಆಗ್ತದೆ, JDU JDS ಆಗ್ತದೆ. ಆ JDS ನೇತೃತ್ವವನ್ನು ದೇವೇಗೌಡರು ವಹಿಸಿಕೊಂಡು ಈ ಪಕ್ಷವನ್ನು ಕಟ್ಟಿ ಬೆಳೆಸ್ಕೊಂಡು ಕುಮಾರಸ್ವಾಮಿ ಅವರು ಎರಡು ಸರಿ ಮುಖ್ಯಮಂತ್ರಿ ಆಗ್ತಾರೆ. ಅನೇಕ ನನ್ನಂಥವ್ರಿಗೆ ಮೇಲ್ಮನೆ ಸದಸ್ಯ ಸ್ಥಾನವನ್ನು ಸಹ ಕೊಡಿಸ್ತಾರೆ. ಹಾಗೆ ನಮ್ಮ ಪಕ್ಷದ ವತಿಯಿಂದ ಅನೇಕ ಮುಖಂಡರು ಜನತಾದಳದಿಂದ, ಜನತಾದಳ ಎಸ್ನಿಂದ ಸಹ ಬಿಬಿಎಂಪಿಗೆ ಮಹಾನಗರ ಪಾಲಿಕೆ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಅದರಲ್ಲಿ ನನ್ನ ಜೊತೆಯಲ್ಲಿ ನಿಂತಿರ್ತಕ್ಕಂಥ ಸನ್ಮಾನ್ಯ ಹನುಮಂತೇಗೌಡರು ಹೇರವಳ್ಳಿಗೆ, ಸನ್ಮಾನ್ಯ ಶ್ರೀಮತಿ ಶ್ರೀ ಟಿ ಎ ಗಾಯತ್ರಿ ಅವರು ಸಹ ಆಯ್ಕೆ ಆಗ್ತಾರೆ.